ಹೌದು, ನಾನು ಮೊದಲು ನೋಡಿದ್ದು ಅಮಟೆ ಮರ.
ಅದು ಜಾತಿ ಮರವ?
ಅಲ್ಲ, ಅಮಟೆ ಜಾತಿ ಮರ. ಅದಕ್ಕೆ ಹೋಗಿದ್ರೆ ಎಲ್ಲರೂ ಮಧ್ಯದಲ್ಲಿ ತುಂಡಾಗಿ ಕೈ ಕಾಲು ಮುರಿದ್ರೆ, ಒಂದು ವೇಳೆ ನಾನು ಸತ್ರೆ ನನ್ನ ಹೆಂಡತಿಗೆ ಯಾರು ಗತಿರಾಯರೆ?
ನಾನು ಅವರತಿ ನಿನ್ನ ಅಮ್ಮನಮ್ಮ.
ಅವಳ ಕಾಲ ಯಾವುದು?
ಆ ಚಿಕ್ಕ ಮೇಳ ಸಾಕು ಅಂತ ದೊಡ್ಡ ಮೇಳ ಹುಡುಕಿಕೊಂಡು ಬಂದೀಯ.
ಈಗ ಚಿಕ್ಕ ಮೇಳದ ಹಾವಳಿಯಿಂದ ತಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಇವ ಮೂರು ಮೂರು ಮಾಡಿ ಮುಳುಗಿದ್ದಾನೆ ಅತ್ಲಾಗೆ.
ಚಾರನೋರ್ವನು ಅರಿತಾಗು ಪಾಲಿಸುತ್ತನು ಜಾತೀಶ ನುಡಿಯಾಲಿಸು ತೃಣಮಯ ಪೋಷ. ಆ ಆ ಆ ಆ ಪಾಲಿಸುತ್ತನು ಜಾತೀಶ ನುಡಿಯಾಲಿಸು ತೃಣಮಯ ಕೋಶ, ನುಡಿಯಾಲಿಸು ತೃಣಮಯ ಕೋಶ. ನಿಂತಂ ನಿಂತಂ ಪೇಳುವುದೇನು ಪವನದಿ, ಪೇಳುವುದೇನು ಪವನದಿ. ಓರ್ವ ಬಾಲೆ ಬಂದೀರ್ಪಳು ಮುದದಿ, ಓರ್ವ ಬಾಲೆ ಬಂದೀರ್ಪಳು ಬಾಲೆ ಸುಕೋಮಲೆ ಬಾಲೆ ಬಂದೀರ್ಪಳು ಮುದದಿ. ರಂಬೆ ತೊಡೆಗಳೆರಡು ರಂಬೆ ಹುಡುಗಿ ಚಿನ್ನದ ಗೊಂಬೆ, ತೊಡೆಗಳೆರಡು ರಂಬೆ ಹುಡುಗಿ ಚಿನ್ನದ ಚಿನ್ನದ ಗೊಂಬೆ, ಚಿನ್ನದ ಗೊಂಬೆ, ಚಿನ್ನದ ಗೊಂಬೆ, ಚಿನ್ನದ ಗೊಂಬೆ. ತುಡಿ ಮಲೆಗಳು ಗಜಲಿಂಬೆ, ನುಡಿ ಮಲೆಗಳು ಗಜಲಿಂಬೆ. ಇನ್ನೇ ನಂಬೆ, ಇನ್ನೇ ನಂಬೆ, ಇನ್ನೆನಬೆ, ಇನ್ನೆನಬೆ, ಏನಂಬೆ ಏನಂಬೆ ಏನಂಬೆ. ಪಾಲಿಸು ತನುಜಾಧೀಶ.
ರಾಯೇ, ಮೊದಲಾಗಿ ತಮ್ಮ ಪಾದಾರವಿಂದಗಳಿಗೆ ವಂದಿಸಿಕೊಂಡಿದ್ದೇನೆ.
ಏನಪ್ಪ ಹೇಳೋ, ಬಹಳ ದಿವಸ ಆಯಿತು ನೀನು ಕಾಣ್ಲಿಕ್ಕೆ ಸಿಕ್ಕುತ್ತಾ ಇಲ್ಲ.
ನೀವು ಹೇಳಿದ್ರಲ್ವೇ? ಹೌದು, ಊರಿಡೀ ಸುತ್ತಾಡಬೇಕು, ನಿಮ್ಮ ಬಗ್ಗೆ ಯಾರು ಏನು ಹೇಳ್ತಾರೆ ಅದನ್ನ ಕೇಳಿಕೊಂಡು ಇಲ್ಲಿ ಒಂದು ವರದಿ ಒಪ್ಪಿಸಬೇಕು ಅಂತ ಹೇಳಿದೆ.
ಎಲ್ಲ ಹೋಗಿದ್ದೆ? ಕೆಲವು ಸಲ ಜನಾಭಿಪ್ರಾಯವು ಬಹಳಷ್ಟು ಮುಖ್ಯ ಆಗುತ್ತದೆ.
ಹೌದು ರಾಯರೇ? ಹಾಗೆ ನಿಮ್ಮ ಅಪ್ಪಣೆಯನ್ನು ಪಡ್ಕೊಂಡು ನಾನು ತಿರುಗಿ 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 ತಿರುಗಿ.
ಇನ್ನು ತಿರುಗಿದ್ರೆ ನೀನೇ ತಿರುಗಿ ಬೀಳ್ತೀಯ.
ಹೌದು, ಓ, ಆದ್ರೂ ತಿರುಗುದನ್ನು ನಾನು ಕಮ್ಮಿ ಮಾಡಲಿಲ್ಲ ರಾಯರೇ.
ಪ್ರಾಯ ಆಯಿತು, ನೆನಪಿರ್ಲಿ. ಗೊತ್ತಾಗ್ತದೆ ಈಗ ವೇಗ ಕಡಿಮೆ ಆಗಿದೆ, ಮೊದಲಷ್ಟು ವೇಗ ಇಲ್ಲ.
ರಾಯರೇ, ಹಾಗೆ ತಿರುಗಿ ಎಲ್ಲಿ ನೋಡಿದ್ರು ನಿಮ್ಮ ಬಗ್ಗೆ ಯಾರೂ ಏನೂ ಹೇಳುವವರೇ ಇಲ್ಲ.
ನಮ್ಮ ಬಗ್ಗೆ ಸುದ್ದಿಯೇ ಇಲ್ಲ, ಯಾಕೆ?
ಸುದ್ದಿಯೇ ಇಲ್ಲ. ಯಾಕಂತಂದ್ರೆ ನೀವೇ ಸಾಕ್ಷಾತ್ ದೇವರನ್ನೋದು ಎಲ್ಲರ ಬಾಯಲ್ಲಿ ಉಂಟು.
ಹಾಗೆ ವಿಚಿತ್ರವಾದ ಕಲ್ಪನೆಯಿಂದ ಏನೇನು ಹೇಳುತ್ತಾ ಇಲ್ಲ.
ಹಾಗೆ
ನಮ್ಮ ಬಗ್ಗೆ ಸಾಕಷ್ಟು ಅಭಿಮಾನವುಳ್ಳವರಾಗಿ
ಆಕಾಶದಿಂದ ಜಾರಿ ಈ ಭೂಮಿಗೆ ಬಂದ ನೋಡಿ ಈ ದೇವನು ನಮಗಾಗಿ.
ಹಾಗೊಂದು ಭಜನೆಯೂ ಮಾಡಿದಾರ.
ಹೌದು. ಮತ್ತೆ ಭಜನೆ ಎಲ್ಲ ಮುಗಿಸ್ಕೊಂಡು ನಾನು ಬೇರೆ ದಿಕ್ಕಿಗೆ ಹೋದೆ.
ಎಲ್ಲಿಗೆ?
ಬೇರೆ ದಿಕ್ಕಿಗೆ ಹೋಗುವ ರಾಯರೇ, ಇಷ್ಟು ದೊಡ್ಡದು ನಿಮ್ಮ ಭಾವಚಿತ್ರ.
ಕೆಳಗಿನಿಂದ ಊದುಬತ್ತಿ ಮತ್ತೆ
ಒಂದು ಊದುಬತ್ತಿ, ಒಂದು ತೆಂಗಿನಕಾಯಿ ಹೊಡೆದಿಟ್ಟಿದ್ದಾರೆ. ಕೆಂಪು ಅಲ್ಲ, ಕೆಂಪು ದಾಸವಾಳ ಹೂವನ್ನು ಇಟ್ಟಿದ್ದಾರೆ.
ಏನು ನನ್ನದು ಸಂಸ್ಮರಣೆಯಲ್ಲಿ ಸತ್ತಿದ್ದೇನ ನಾನು?
ಅಲ್ಲ, ಜೀವಂತಿರುವಾಗ ನಿಮ್ಮನ್ನು ಪೂಜೆ ಮಾಡ್ತಾ ಇದ್ರು. ಅಲ್ಲಿ ನಾನು ಪೂಜೆ ಮಾಡಿದ್ರೆ ನಾನು ಹೋಗುವಾಗ ಮಂಗಳ ಆಗ್ತಾ ಇದ್ರು. ಮಂಗಳಂ ಜಯ ಮಂಗಳಂ.
ಎಳಿಬೇಡುವ ಅಷ್ಟು.
ಮಾಂಗಲಲ್ಲ,
ಮಂಗಳಂ ಜಯ ಮಂಗಳಂ ಮಂಗಳಂ ಎಂತದದು?
ಅದು ನಮಗೆ ಮಾತ್ರ ಸಿಗುವುದಿಲ್ಲ ಅದಕ್ಕೆ.
ಎಲ್ಲಿಯ ಭಜನೆ ಕೇಳಿದ್ದೆ ನಾವು.
ಹೀಗಾದ್ರೆ ನಿನಗೆ ನಾಲ್ಕು ಮಾತ್ರ ಹೆಚ್ಚು ಕೊಡ್ತಾರೆ ನೋಡು.
ಯಾಕೆ ಅವ್ರು ಹೇಳುವ ಭಜನೆ ಬೇರೆ, ಅದು ಭಜನೆ ಬೇರೆ, ಅದು ñಕ್ಕು ñೈ ñಕ್ಕು ñೈ ಅಂತ. ಹಾಗೆ
ಇದು ಹೇಗಿತ್ತು?
ಹೇಗೆ
ಇದು ಭಯಂಕರ ನಿಮ್ಮ ಭಜನೆ.
ಏನು
ಮಂಗಳಂ ಜಯ ಮಂಗಳಂ ಬತ್ತಲೆ ನಿಂತಿಯ
ವಿರೋಚನ
ನಾನು ಯಾವಾಗಲ ಬತ್ತಲೆ ನಿಂತದ್ದು
ಯಾರಿಗೊತ್ತು?
ಕೇಳಬೇಕಿತ್ತು ಹೇಳಿದವರಲ್ಲಿ.
ಹೇಳಲಿಕ್ಕೆ ಹೋಗುವಾಗ ಕತ್ತಲೆ ಆಯ್ತು, ಕತ್ತಲೆಯಲ್ಲಿ ನಿಂತಿಯ ನಿಮ್ಗೆ ಅಂತ.
ಹ್ಮ್ ಏನು
ಅದೇ ಹಾಗೆ ನನಗೆ ಪ್ರಸಾದ ಎಲ್ಲ ತಗೊಂಡು ನಾನು ಎರಡು ದಾಸವಾಳ ಹೂವನ್ನು ಅದಕ್ಕೆ ಸಮರ್ಪಣೆ ಮಾಡಿ, ಹೌದು, ಎರಡು ಊಜಿಗಡ್ಡಿಯನ್ನು ಹಚ್ಚಿಸಿ ನಾನು ತಿರುಗಿಸಿ ಬಂದೆ.
ನಿನ್ನದ್ದೊಂದು ಸೇವೆ ಆಯಿತು. ಹ್ಮ್ ಹ್ಮ್
ಇನ್ನು ನಿಮಗೆ ಕೊಡ್ಲಿಕ್ಕೆ ಯಾವ ವಿಷಯವೂ ಇಲ್ಲ. ನನಗೆ ಜೀವನದಲ್ಲಿ ಜಿಗುಪ್ಸೆ ಬಂತು.
ನೀನು ಗೊತ್ತಲ್ಲ, ಯಜಮಾನರಲ್ಲಿ ನಾವು ಒಳ್ಳೆದಾಗಿರ್ಬೇಕಾ?
ಓ ಹಾ
ಯಜಮಾನರಿಗೆ ಹೊತ್ತೊತ್ತು ಯಾವತ್ತೂ ಕೊಡ್ತಾ ಇರ್ಬೇಕು.
ಹೌದು,
ಸುಮ್ಮನೆ ಆದ್ರೆ ಏನಾದ್ರೂ ವಿಷಯ ತಕೊಂಡು ಹೋಗ್ಬೇಕು.
ಹಾ ಸುಮ್ಮನೆ.
ದೊಡ್ಡವರ ಬಳಿಗೆ ಹೋಗುವಾಗ, ಪ್ರಾಯದವರನ್ನು ನೋಡ್ಲಿಕ್ಕೆ ಹೋಗುವಾಗ, ಯಜಮಾನರನ್ನು ಮಾತಾಡಿಸ್ಲಿಕ್ಕೆ ಹೋಗುವಾಗ ಏನಾದ್ರೂ ವಿಶೇಷವೇ.
ಓ ಹಾ ಹಾ ಅದು ಪ್ರಾಯದವರಿಗೆ ಹಣ್ಣು ಹಂಪಲು ಮಾತ್ರ, ಯಜಮಾನರಿಗೆ ಹೊಸ ಹೊಸ ವಿಷಯ. ಹಾ ಇವತ್ತು ಏನು ತರಲಿಲ್ಲ, ಇನ್ನು ರಾಯರ ಮುಖ ನೋಡುವುದಿಲ್ಲ ನಾನು.
ಏನು ತಂದೆ ಇವತ್ತು?
ಅವರಿಗೆ ಹೊಸ ವಿಷಯ ತರಲಿಕ್ಕೆ ನನ್ನಿಂದ ಈ ಜೀವನದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳು ಅಂತೇಳಿ ಕಾಡಿಗೆ ಹೊರಟೆ.
ದೇವರೇ,
ಕಾಡಿಗೆ ಹೊರಟೆ ನಾನು ಕಾಡಿಗೆ.
ನೀನು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಯಾರೋ ಒಬ್ಬರು ನಿನ್ನ ಹಿರಿಯರು ಹೇಳ್ತಿದ್ರು, ಅವ ಬಾಕಿದ್ದವರ ಜೀವ ತೆಗೆದಾರು ಬಿಟ್ರೆ ಅವ ಜೀವ ತಕೊಳ್ಳಿಕ್ಕಿಲ್ಲ ಅಂತ.
ಹೌದು ರಾಯರೇ. ಹಾ ಅದು ಇಷ್ಟು ತನಕ ಅದೆಲ್ಲ ಆಗಿ ಕೊನೆಗೆ ನಾನೇ ಹೋಗುದಂತೇಳಿ ತೀರ್ಮಾನ ಮಾಡಿದ್ದೆ. ಹಾಗೆ ರಾಯರೇ, ಒಂದು ಜಾತಿ ದೊಡ್ಡ ಮರ ಎಲ್ಲಿ ಅಂತ ಹುಡುಕುತ್ತಾ ಹೋದೆ ನಾನು.
ಜಾತಿ ಮರ ಯಾವುದಾದು?
ಹೌದ್ರಿ, ಹೌದು. ನಾನು ಮೊದಲು ನೋಡಿದ್ದು ಅಮಟೆ ಮರ.
ಅದು ಜಾತಿ ಮರವ?
ಅಲ್ಲ, ಅಮಟೆ ಜಾತಿ ಮರ. ಅದಕ್ಕೆ ಹೋಗಿದ್ರೆ ಎಲ್ಲರೂ ಮಧ್ಯದಲ್ಲಿ ತುಂಡಾಗಿ ಕೈಕಾಲು ಮುರಿದ್ರೆ ಒಂದು ವೇಳೆ ನಾನು ಸತ್ರೆ ನನ್ನ ಹೆಂಡತಿಗೆ ಯಾರು ಗತಿ ರಾಯರೇ?
ನಾನಿಲ್ವಾ?
ಓ, ಆದ್ರೂ ನಾನಿದ್ದಾಗ ಆದೀತ,
ಈಗ ನೀನಿರುವಾಗಲೂ ಇರುವುದು ನಾನೇ ಅಲ್ವಾ?
ಆದ್ರೂ ನಾನಿದ್ದಾಗ ಆದೀತ, ನಿಮಗೆ ಕೈ ಕೆಲ ಇಟ್ಕೊಂಡು ಹೋಗ್ಲಿಕ್ಕೆ ಆಗ್ತದ?
ಹಾಗೆ ಯೋಚನೆ ಮಾಡಿದ್ರೆ
ಅವಳ ಹೆಚ್ಚಿನ ಸೇವೆ ಮಾಡಲಿಕ್ಕೆ ನೀನು.
ಹೌದು.
ಈಗ ಯಜಮಾನನ ಆಳಾಗಿ ದುಡಿಯುವ ನೀನು ನನ್ನಿಂದ ತಕ್ಕೊಂಡ ಸಂಬಳವನ್ನು ಎಲ್ಲಿ ಕೊಡ್ತೀಯ?
ಹಾಗಾಗಿ ಹಾ ಹೌದು,
ನಿನ್ನ ಮನೆಗೆ ಅಲ್ವಾ? ನಿನ್ನದ್ದು ಮೂರು ಹೊತ್ತಿನದ್ದು ಇಲ್ಲೇ ಆಗುದಿಲ್ವಾ?
ಹೌದು, ಅಲ್ಲಿ ಮನೆಗೆ.
ಹಾಗಾದ್ರೆ ತಕೊಂಡು ಹೋದದ್ದನ್ನೆಲ್ಲಿಗೆ? ಹೌದಲ್ಲ.
ಹಾಗೆ ಇಲ್ಲಿ ಯೋಚನೆ ಮಾಡಿದ್ರೆ ಈ ಜಾತಿ ಮರ ಬೇಡ, ಜಾತಿ ಮರ ಅಂತ ಬೋಗಿ ಮರ ಹುಡ್ಕೊಂಡೋಗಿ ಅದಕ್ಕೊಂದು ಹಗ್ಗ ಹಾಕಿ ರಾಯರೇ, ಹಗ್ಗ ಹಾಕಿ ಇನ್ನೇನು ಆ ಊರನ್ನು ಕುತ್ತಿಗೆ ಹಾಕಬೇಕೆನ್ನುವಷ್ಟರಲ್ಲಿ ಒಂದು ಸ್ವರ, ಜಲ್ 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 ಜಲ್.
ಹ್ಮ್ ಬಹುಶಃ ಅಲ್ಲಿ ಯಾರೋ ಮದುವೆಯಾಗದ ಹುಡುಗಿ ಸತ್ತಿದ್ದಾಳೆ ಕಾಣ್ತದೆ.
ಏನ್ ರಾಯರೇ ಅದು ನಮಗೆ ಗೊತ್ತಾಗುದ್ರೆ?
ಅದ ಮೋಹಿನಿಯ ಸ್ವರವೇ ಹಾಗೆ.
ಹಾ ಅದಾಗಲೇ ಹಾ ಹಾ ಅದಾಗಲೇ
ಅದೇನೋ ಒಂದು ಕೈಬಳೆಯ ಸದ್ದು, ಕಾಲ್ಗೆಜ್ಜೆಯ ಸದ್ದು.
ನೋಡಿ ಸರಿ ಗೊತ್ತುಂಟು.
ಸಾಧಾರಣ ಒಂದು 58 ವರ್ಷದಿಂದ ಇದನ್ನು ಕೇಳಿ ಕೇಳಿ ಸಾಕಾಯ್ತು ಮಾರ್ರೆ.
ಇದು ಬೇರೆ ರಾಯರೇ, ಅದು ನೀವು ಕೇಳಿದ ಬೇರೆ, ಇದು ಬೇರೆ. ಇದು ತಂಗಾಳಿಯಲ್ಲಿ ನೀನು ತೇಲಿ ಬಂದೆ, ಇದು ಕೇಳಿದ್ದೀರಾ? ಇದು ಕೇಳಿದ್ದೀರಾ ನೀವು?
ಕೇಳಿ.
ಹಾಗೆ ನಾನು ಯಾವ ಧ್ವನಿ ಕೇಳ್ತೇನೆ.
ಹ್ಮ್
ಧ್ವನಿ ಕೇಳಿದಾಗ ನನಗೆ ಕುತೂಹಲ ಕೆರಳಿತು, ಇದು ಎಲ್ಲಿ ಯಾವ ಸ್ವರ ಅಂತೇಳಿ. ಹಾಗೆ ಮರದಿಂದ ಹಗ್ಗವನ್ನು ತೆಗೆದೆ ಕೆಳಗಿಳಿದೆ, ಆ ಸ್ವರವನ್ನು ಬೆನ್ನತ್ತಿ ಹೋದರೆ. ಬೆನ್ನತ್ತಿ ಹೋಗುವಾಗ ಹೌದು, ನನಗೆ ಹೆದರಿಕೆಯ ಜೀವನದಲ್ಲಿ ಉಂಟ.
ಯಾರಾದ್ರೂ ಓಡ್ತಿದ್ರು ಹೆದರಿ.
ಅವಳ ಕಾಲಿಗೆ ಕಟ್ಟಲ್ಪಟ್ಟಂತ ಸ್ವರ್ಣ ನೂಪುರಗಳ ನಿಸ್ವನ ನಿನಾದ ನನಗೆ ಕರ್ಣಾನಂದವನ್ನು ಮಾಡಿತು.
ಹೌದೇನೋ?
ಓ
ಹೊಸ
ಈ ಹೆಣ್ಣಿಗೆ ಕಾಲ್ಗೆಜ್ಜೆ ಯಾಕೆ ಹಾಕ್ತಾರೆ ಹೇಳು?
ಹಾ, ಯಾಕೆ ಹೇಳಿ?
ಯಾಕೆ ಹೇಳು?
ಯಾಕೆ ಅವಳು ಮನೆ ಬಿಟ್ಟು ಓಡಿ ಹೋಗುವಾಗ ಪಕ್ಕದ ಮನೆಯವರಿಗೆ ಗೊತ್ತಾಗಲಿ ಅಂತೇಳಿ ಗಿಚ್ಕು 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 ಗಿಚ್ಕು.
ಅಯ್ಯೋ ಪುಣ್ಯ, ಹಾಗಲ್ಲ.
ಹಾ
ಅವಳು ಯಾವ ವಿಷಯದಲ್ಲಿಯೂ ಮೂಗು ತೂರಿಸಬಾರದು ಅಂತ ಹೇಳಿ ಮೂಗಿಗೆ ಚಿನ್ನದಿಂದ ತೂತು ಮಾಡ್ತಾರೆ.
ಹಾ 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 ಹೊಟ್ಟೆ ಮಾಡ್ತಾರೆ.
ಕಿವಿ ಕೇಳಬೇಕು ಸರಿ ಅಂತ ಕಿವಿಗೂ ತೂತು ಮಾಡ್ತಾರೆ.
ಹಾ, ಈ ಕಿವಿಯಲ್ಲಿ ಕೇಳಬೇಕು, ಆ ಕಿವಿಯಲ್ಲಿ ಬಿಡಬಾರ್ದು ಅಂತೇಳಿ.
ಅವಳು ನಡೀತಾ ಇದ್ದಾಳೆ ಎನ್ನುವುದು ಅವಳಿಗೆ ಸದ್ದು ಕೇಳಲಿ, ನಡುಗೆ ಸ್ವಲ್ಪ ಮೆಲ್ಲಗೆ ಮಾಡಲಿ ಅಂತ ಕಾಲಿಗೂ ಗೆಜ್ಜೆ ಕಟ್ತಾರೆ.
ಹೌದ್ರಾ ಹೇಳಿ?
ಇನ್ನೇನಾದರೂ ಹೆಚ್ಚು ಕಡಿಮೆ ಮಾಡಿಕೊಳ್ಳುವುದು ಬೇಡ ಅಂತ ಹೇಳಿ ಕುತ್ತಿಗೆಗೂ ಕಟ್ತಾರೆ.
ಹಾ, ಒಂದು ಕರಿಮಣಿ.
ಹೆಣ್ಣು ಜೀವಮಾನದಲ್ಲಿ ಎಲ್ಲಿಯೂ ತಪ್ಪಕೂಡದು ಅಂತ ಇಂಥದ್ದನ್ನೆಲ್ಲ ಮಾಡ್ತಾರೆ.
ಹೌದ್ರಾ ಹೇಳಿ?
ಗಂಡು ಮಕ್ಕಳಿಗೆ ಅಂಥದ್ದು ಎಂಥದ್ದೂ ಇಲ್ಲ.
ಹೌದು. ಈ
ಆದರೆ ಗಂಡು ಮಕ್ಕಳನ್ನು ಹತೋಟಿಗೆ ತಂದುಕೊಳ್ಳುವುದು ಹೇಗೆ? ಆ ಹೆಣ್ಣನ್ನೇ ಗಂಡಿಗೆ ಕಟ್ತಾರೆ, ಅಲ್ಲಿಗೆ ಎಲ್ಲ ಸರಿಯಾಗಿ.
ಹೇಗೆ ಹೇಳಿ? ಹಾ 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 ಹಾ, ಬುದ್ಧಿ ಸರಿ ಇಲ್ಲದಂತ ಒಂದು ಹುಡುಗನಿಗೆ ಬುದ್ಧಿವಂತೆಯಾದ ಹೆಣ್ಣನ್ನು ಕಟ್ಟಿ ಒಂದು ದಿಗ್ಬಂಧನ ಮಾಡುದು.
ಹೌದು. ಹ್ಮ್ ಹ್ಮ್
ಹೇಳಿ. ಹಾಗೆ ಈಗ ಎಲ್ಲಿ ಹುಡುಕುದೇ? ಮೂಗತ್ತಿ ಸಿಗ್ತದೆ, ಕರಿಮಣಿ ಚಂದ ಹಾಕೊಂಡು ಪುಟ್ಟಿಲ್ಲಿ ಹಾಕೊಂಡು ಹೋಗುದಲ್ಲ, ಎಲ್ಲಿ ಕಾಣಿಸ್ತದೆ?
ಹ್ಮ್ ಹ್ಮ್ ಹಾ
ಇದು ಕರಿಮಣಿ ಇದ್ದದಲ್ಲ, ಮೂಗುತಿಯೂ ಇಲ್ಲ, ಕಾಲುಂಗುರವೂ ಇಲ್ಲ, ಕಾಲು ಗೆಜ್ಜೆ ಮಾತ್ರ ಸರಿ ಇದೆ. ನೋಡ್ತಾ ನೋಡ್ತಾ ಹೋಗುವ ಬಹಳಷ್ಟು ಚಂದದ ಒಂದು ಸುರುದ್ರೂಪಿ ಹೆಣ್ಣನ್ನು ಕಂಡರೆ ಬಹಳ ಚಂದ ಇದ್ದಾಳೆ.
ಎಲ್ಲಿಯ
ಆ ಕಾಡಿನಲ್ಲಿ,
ನಮ್ಮ ಸುತ್ತಳತೆಯ ಕ್ಷೇತ್ರದಲ್ಲಿ, ನಮ್ಮ ಪರಿಸರದಲ್ಲಿ ನಮಗೆ ಗೊತ್ತಿಲ್ಲದ ಹೆಣ್ಣು.
ಕ್ಷೇತ್ರದಲ್ಲಿ, ಪರಿಸರದಲ್ಲಿ ಅದ್ಭುತವಾದ ಸೌಂದರ್ಯದಿಂದ ಕಂಗೊಳಿಸುತ್ತವಳನ್ನು ಕಂಡಾಗ ನಾನು ದಿಗ್ಭ್ರಮೆಗೊಂಡರೆ. ಬಹಳ ಚಂದ ಇದ್ದಾಳೆ, ಬಹಳ ಚಂದ.
ನೀನು ಅಷ್ಟು ಹೇಳಿದ ಮೇಲೆ ನನ್ನ ಮನಸ್ಸು ಅಲ್ಲಿಗೆ ಎಳೀತದೆ.
ಹಾ ಹೌದಾ?
ನೀನು ನಾನು, ನಾನು ನೀನು ಒಟ್ಟಿಗೆ ನೋಡುವ ಹೇಗೆ ಅಂತ ಬಾ.
ಹಾ, ಬನ್ನಿ ಹೋಗ.
ದೂರದಿಲ್ ದೀಕ್ಷಿಸುತ್ತ ನಾರಿಯಳ ರೂಪವೋ ಈಕ್ಷಿಸುತ್ತ ನಾರಿಯಳ ರೂಪವೋ ಶಾರದಿಯೋ ಶಾರದೆಯೋ ಹರನರಸಿ ಮಾರಮಣಿ ಸುರಸತಿಯೋ ಯಾರಿವಳು
ಇವಳು ಶಾರದೆಯ
ಹರನರಸಿಯೋ ಮಾರಮಣಿ ಸುರಸತಿಯೋ ಇವಳಿಗಿಣಿಗಾಣಿ
ಸಾಧ್ಯವೇ ಇಲ್ಲ.
ಇವಳಿಗಿಣಿಗಾಣಿ ನೀರಿಯಾರತಿಗಳ ದಾರುಣಿಯುಳ ಕಾಣಿನೋ ಸಖನೇ ಆರೋ ಅರರೆ
ನೀವೇನು ಅಷ್ಟೊತ್ತಿಂದ ಬಾಳೆಹಣ್ಣು ರಸಾಯನದಲ್ಲಿ ಸ್ಯಾವಿಗೆ ಹಾಕಿ ಮಿಶ್ರಣ ಮಾಡಿದಾಗೆ ಮಾಡ್ತಾ ಇದ್ದೀರಿ?
ಎಲ್ಲವೋ ಯಾಂತ್ರಿಕವಾಗಿ ನಿನ್ನ ತಲೆಯೊಳಗೆ ನನ್ನ ಕೈ ಕುಣಿಯುತ್ತಾ ಇತ್ತು.
ಆಹಾ,
ಆದರೆ ಮನಸ್ಸೆಲ್ಲ ಇವಳಲ್ಲೇ ಕೇಂದ್ರೀಕೃತವಾಗಿತ್ತು.
ಹೌದೇ?
ಪಕ್ಕನೆ ನಮ್ಮ ಹೂದೋಟದಲ್ಲಿ ಹಾರುವ ಹಳದಿ ಬಣ್ಣದ ಚಿಟ್ಟಿಯ ಹಾಗೆ ಕಾಣಿಸ್ತಾ ಇದ್ದಾಳೆ.
ಹಾ ಹಾ, ಹೌದೌದು.
ಆ
ಚಿಟ್ಟೆ ಹಾರ್ತಾ ಬಂದು ಬಂದು ನಿಮ್ಮ ಹತ್ತಿರದಲ್ಲಿ ನಿಂತಿದೆ ಅಲ್ವೇ?
ಏನೊಂದು ಸೊಬಗು, ಏನೊಂದು ವೈಯಾರ.
ಆಹಾ, ಆ
ನಮ್ಮ ಜೀವನಾನುಭವ ಕಡಿಮೆಯೇ ಹೇಳು.
ಹೌದ್ರೇ?
ನರನಾಗನಾಕ ಎನ್ನುವಂತಹ ಲೋಕಮೂರಲ್ಲಿಯೂ ನಮ್ಮದ್ದಾಗಿರುವಂತಹ ವ್ಯಾಪ್ತಿ ನಾವು ಕಾಣದ್ದಿಲ್ಲ, ನೋಡದ್ದಿಲ್ಲ, ವ್ಯವಹರಿಸಿದ್ದಿಲ್ಲ.
ಹಾ ಹಾ ಹಾ,
ಹಾಗಾದ್ರೆ ಇದೊಂದು ಹೊಸತು ಎಲ್ಲಿಂದ ಬಂತು?
ಏನು ಪ್ರಭೆ!
ನೂತನವಾಗಿ ಸೃಷ್ಟಿಯಾದಂತಹ ಇವಳನ್ನು ಯಾರಿಗೆ ಹೋಲಿಸೋಣ?
ಹಾ, ಯಾರಿಗೆ?
ಅಲೆಯ ಮಗಳೇ.
ಹಾ, ಅಲೆಯ ಮಗಳಂದ್ರೆ ಮಜ್ಜಿಗೆ ಬೆಂಡೆ ಮುದ್ದೆ.
ಅಲೆಯ ಮಗಳು ಅಂತ ಹೇಳಿದ್ರೆ ಲಕ್ಷ್ಮಿ.
ಲಕ್ಷ್ಮಿ.
ಕಡಲಲ್ಲಿ ಬರುವಂತಹ ತರಂಗಗಳ ಮಧ್ಯೆ ಹುಟ್ಟಿಕೊಂಡವಳು, ಕಡಲ ಕಡೆಯುವ ಸಂದರ್ಭದಲ್ಲಿ ಹುಟ್ಟಿದವಳು ಲಕ್ಷ್ಮಿ.
ಸರಿ.
ಹಾಗಾಗಿ ಲಕ್ಷ್ಮೀದೇವಿಗೆ ಅಲೆಯ ಮಗಳು ಅಂತ ಒಂದು ಹೆಸರಿದೆ. ಅಲ್ಲ, ಕಲೆಯ ಮಗಳೇ, ಕಲೆಯ ಮಗಳೇ, ಶಾರದೆಯೋ?
ಮಳೆಯಲ್ಲಿ ಕಲೆ ಯಾವ ಕಲೆ? ಕಲೆಯ ಮಗಳು.
ಹೌದು, ಕಲಾದೇವತಿ, ಕಲಾ ಸರಸ್ವತಿ, ಶಾರದಾಂಬ.
ಶಾರದಮ್ಮ, ಏನು ಶಾರದಮ್ಮ.
ಅವಳಿರಬಹುದೇ? ಅಲ್ಲ, ಮಲೆಯ ಮಗಳೇ.
ಇವಳೇನು ಹಕ್ಕಿ ಪಿಕ್ಕಿ ಜನಾಂಗದವಳ?
ಹಾಗಲ್ವಾ, ಮಲೆಯ ಮಗಳು ಅಂತ ಹೇಳಿದ್ರೆ ಪಾರ್ವತೀ ದೇವಿ, ಗಿರಿರಾಜ ತನಯೇ.
ಓ, ಗಿರಿರಾಜ.
ನಿನಗೆ ಏನೆಲ್ಲ ಒಂದೊಂದು ನೆನಪು ಬರ್ತವೆ.
ಇವತ್ತು ಶುಕ್ರವಾರ, ನೀವು ಮುಟ್ಲಿಲ್ಲ ಅಷ್ಟೇ.
ಎಂತಹ ಸೊಬಗು! ಉಂಗುರ ಹಾಕಿ ಉಂಗುರ ತೆಗೆಯಬಹುದು. ಇಂತಹ ವೈಯಾರದ
ಮಧ್ಯದಲ್ಲಿ ಎಲ್ಲಾದ್ರೂ ಸಿಕ್ಕಾಕೊಂಡ್ರೆ ಉಂಗುರ
ಎಂತದ್ದು?
ಈ ಕೂಡ ಕೇಳಿ ಈಗ.
ಹಾಗಲ್ಲ, ಒಂದೇ ಲೆಕ್ಕ ದೇಹ. ದೇಹದಲ್ಲಿ ಆ ಸೊಂಟ ಉಂಟಲ್ಲ, ಅಷ್ಟು ಸಪ್ರ.
ಹೌದು,
ಅದು ಯಾಕೋ ಅದು ಸಿಂಹ ಕಟಿ.
ಸಿನಿಮಾ ಕಟಿ, ಸಿಂಹ ಕಟಿ, ಕಟಿ.
ಹೆಣ್ಮಕ್ಕಳ ದೇಹ ಒಟ್ಟು ಹೇಳುವುದಿದ್ರೆ ಸಂಖ್ಯಾತ್ಮಕವಾಗಿ ಯೋಚಿಸುವಾಗ 8 ಬರೆದ ಹಾಗಿರ್ಬೇಕಂತೆ.
ಹೇಗೆ?
ಹೆಣ್ಮಕ್ಕಳ ದೇಹ ಮೇಲೆ ಅಗಲ, ಕೆಳಗೂ ಅಗಲ, ಮಧ್ಯದಲ್ಲಿ 8 ಬರೆದ ಹಾಗೆ. ಹಾಗಿದ್ರೆ ಒಂದು ಹೆಣ್ಣಿನ ದೇಹ ಚಂದ ಅಂತ ಲೆಕ್ಕ.
ಎಂಟರಲ್ಲೇ ನಂಟಿರುವುದೇ?
ಹೌದು. ಅದು ಮತ್ತೆ ಮತ್ತೆ ಯೋಚಿಸಿದ್ರೆ ಬಹಳಷ್ಟು ಉಂಟು ಅದು ಬೇಡ ನಮಗೆ.
ಉಂಟು ಉಂಟು ನಮಗೆ.
ಆದ್ರೆ ಇವಳು ಯಾರು, ಎಲ್ಲಿಯವಳು, ಹೇಗೆ, ಏನು?
ಯಾರು ಯಾರು ಅಂತ ಕೇಳಲಿಕ್ಕೆ ಇವಳೇನು ನನ್ನ ಕುಟುಂಬದವಳ?
ಹಾಗಾದ್ರೆ ನನ್ನ ಕುಟುಂಬದವಳ ಇವಳನ್ನು ಮಾತಾಡಿಸಬೇಕು ಅಂತಾದ್ರೆ ಸಾಮಾನ್ಯ ಪಕ್ಷ ಒಂದು ಹೆಸರಾದ್ರೂ ಗೊತ್ತಿರಬೇಡುವ?
ಅಲ್ಲ. ಹೌದು.
ಏನ್ ಮಾಡೋಣ?
ಏನ್ ರಾಯರೇ, ಹೇಗೆ ಕರೀದು?
ಹೇಗೆ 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 ಕರೆಯುವ?
ಹೇಗೆ ಸುರಸುಂದರ ಅಂತ ಆಗ್ಬೋದಾ?
ಸಾರ ಸಾರ ಸನಿಯ ಸಾರ ಸಾರ ಸನೇತ್ರಿ ಚಾರು ಚಲ್ದಿರ ವಕ್ರೇ ನೀರೇ ಆ ನಾ ಆ ಸಾರ ಸಾರ ನೇತ್ರೆ ಚಾರು ಚಲ್ದಿರ ವಕ್ರೇ ನೀರೇ ನೀನಾರೋ ನೀರೇ ನೀನಾರರು ಮಾರ ಅರಗಿಡಿಗೆ ನೀರ ಮೀನಾದರು ಮಾರನರಗಿಣಿಗೆ ತಂದೆ ತಾಯಿಗಳಾರು ಬಂದುದಿಲ್ಲೇ ಕುಸಿರೋ, ತಂದೆ ತಾಯಿಗಳಾರು ಬಂದುದಿಲ್ಲೇ ಕುಸಿರೋ, ಸಂದೇಹ ಮಾಡದಿರು ಗೆಲ್ದು ದಯ ತೋರು, ಸಂದೇಹ ಮಾಡದಿರು ಇಂದು ದಯ ತೋರು, ಇಂದು ದಯ ತೋರು, ಇಂದು ದಯೆ ತೋರು.
ನಿನ್ನ
ಆ ಆ
ಓ ಸಾರಸಾರಸನೇತ್ರೆ,
ಸಾರು ಈಗ ಚಪ್ಪೆ ಆಗಿದೆ.
ಏನು ಹಾಗೆ ಹೇಳಿದ್ರೆ?
ನೀವು ಸಾರು
ಸಾರ ಸಾರಸನೇತ್ರೆ ಕಮಲೇ ಕಮಲೋತ್ಪತ್ತಿ, ತಾವರೆ ಎನ್ನುವಂತಹ ಮೊಗದಲ್ಲಿ ಕಣ್ಣೆನ್ನುವ ತಾವರೆ ಪ್ರತ್ಯೇಕವಾಗಿ ಎದ್ದು ಕಾಣುವ ಹಾಗೆ ಸಾರ ಸಾರಸನೇತ್ರೆ.
ಅಂದ್ರೆ ಆಹಾ ಆಹಾ ಆಹಾ, ಇವರು ವಾರಿಜಾಕ್ಷಿ ವಾರಿಜಾಕ್ಷಿ ವಾರಿ.
ಹೆಣ್ಣೇ, ನಿನ್ನಲ್ಲೇ ಕೇಳುವುದು,
ಪಾಪ
ಮೋಸ ಇದೆ.
ಪಾಪ, ಇಷ್ಟು ಚಂದ ರೂಪ ಕೊಟ್ಟಿದ್ದಾನೆ, ನಾಲಿಗೆಯ ಶಕ್ತಿಯನ್ನೇ ಬ್ರಹ್ಮ ಎಳೆದು ತಗೊಂಡಲ್ಲ.
ಎಂತದ?
ಇವಳಿಗೆ ಬಾಯಿ ಬರುವುದಿಲ್ವೇ?
ಇಲ್ಲ ಇಲ್ಲ
ಬಾಯಿ ಬರ್ತದೆ, ಕಿವಿಯು ಕೇಳ್ತದೆ, ಕಣ್ಣು ಕಾಣುತ್ತದೆ.
ಭಯಂಕರ ಜೋರಿ ಹೆಂಗ್ಸು.
ಆಹಾ, ಯಾರಿಗೆ ಸೂಚನೆ ಕೊಟ್ಟಿದ ಹಾಗಿಲ್ಲ,
ಆಯ್ತು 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 ಆಯ್ತು.
ಹಾಗೆಲ್ಲ ಹೋಗಿ.
ಕೆಲವು ಸಲ ಬೇಕಾಗ್ತದೆ.
ಹೌದೌದು,
ನೀನು ಮೂಗು ತುರಿಸಿದ್ದೇ ತುರಿಸಿದ್ದು, ತಾನು ಮೂಕಿಯಲ್ಲ ಎನ್ನುವುದನ್ನು ಹೇಳುವುದಕ್ಕೂ ನೋಡು ಬಾಯಿ ಬಿಟ್ಲಲ್ಲ, ವಟ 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 ಅಂತ.
ಹಾ ಹೌದೌದು, ಒಳ್ಳೆ ಗ್ವಾಂಕ್ರ ಕಪ್ಪೆ ತರ
ಎಂತದ ಗುಂಕ್ರಗಪ್ಪೆ ಹೆಣ್ಣೇ, ಏನು ನೀನು ಎಲ್ಲಿ ಒಳೋ ನಾನರಿಯೆ, ಜೀವನದಲ್ಲಿ ಹೊತ್ತು ನಿನ್ನನ್ನು ನೋಡ್ತಾ ಇರುವುದು. ಇದು ತನಕ ನಿನ್ನಂತಹ ಒಂದು ರೂಪವನ್ನೇ ನಾನು ನೋಡಿದ್ದಿಲ್ಲ.
ನೋಡ್ಲಿಕ್ಕೆ.
ಬಹಳ ಅಪರೂಪದ ರೂಪ.
ಅಂದ್ರೆ ನೋಡ್ಲಿಕ್ಕೆ ಎಷ್ಟು ಹೆಣ್ಮಕ್ಳು ನೀವು ನೋಡ್ಲಿಲ್ಲ, ಎಷ್ಟು ಚಂದದ ನೋಡಿದ್ದೀರಾ
ಅದು ಇವಳೆದುರೇ ಹೇಳಬೇಕು ಅಂತ ಉಂಟು ನಿನಗೇನಾದ್ರೂ ಹರಿಕೆ.
ಗೊತ್ತಾಗಿ ಎಂತ?
ಕೊರತೆ ಎನ್ನುವಂತಹ ಶಬ್ದಕ್ಕೆ ನಿನ್ನ ದೇಹದಲ್ಲಿ ಕೊರತೆ ಕಾಣಿಸ್ತಾ ಇದೆ. ಚೆಲುವಿನ ವರತೆಯೇ ನೀನಾರು?
ಆಹಾ,
ಮನ್ಮಥನ ರಸಿಯಾದಂತಹ ರತಿದೇವಿ. ಆ ಮೇಳ ಸಾಕು ಅಂತ ಹೇಳಿ ಬೇರೆ ಮೇಳ ಸೇರುವ ಅಂತ ಹುಡುಕಿಕೊಂಡು ಬಂದದ್ದೇ.
ಆರತಿ ಈಗ ಮುದುಕಿ ಆಗ್ಲಿಲ್ವಾ? ಅವಳ ಕಾಲ ಯಾವುದು?
ಓ ರತಿ, ನಿನ್ನ ಅಮ್ಮನಮ್ಮ ಆ ರತಿ, ರತಿಯ ಮೇಳದೊಳಿರ್ಪ ಕಾಮನು.
ಓಹೋ,
ಆ ಚಿಕ್ಕ ಮೇಳ ಸಾಕು ಅಂತ ದೊಡ್ಡ ಮೇಳ ಹುಡುಕಿಕೊಂಡು ಬಂದೀಯ.
ಈಗ ಚಿಕ್ಕ ಮೇಳದ ಹಾವಳಿಯಿಂದ ತಡ್ಕೊಳ್ಳಿಕ್ಕೆ ಆಗುದಿಲ್ಲ,
ಇವ ಮೂರು ಮೂರು ಮಾಡಿ ಮುಳುಗಿದ್ದಾನೆ ಅತ್ಲಾಗ.
ಎಲ್ಲ ಹಿಡಿಸಿದವರೇ ಇರುತ್ತೆ ನಮಗೆ.
ನಿನ್ನ ಅಪ್ಪ ಯಾರು?
ಆ
ನಿನ್ನ ಅಮ್ಮ ಯಾರು?
ನಿಜವಾಗಿ ನಿನಗೆ ನೀನು ಅಪ್ಪನಿಗೆ ಹುಟ್ಟಿದವಳ
ಬಾಯಿಗೆ ಬಂದ ಹಾಗೆಲ್ಲ ಮಾತನಾಡ್ಬೇಡ ನೀನು.
ಅಲ್ಲ.
ಆ
ಇವ ಹರಿಕೆಗೆ ಹುಟ್ಟು.
ಹಾಗಾದ್ರೆ ಅಪ್ಪನೇ
ಹಾಗಿದ್ರೆ ಅಪ್ಪ ಅಮ್ಮ.
ಅಪ್ಪ ಅಮ್ಮ ಇದ್ದಾರೆ.
ಆ
ಮದುವೆಯಾಗಿ ಎಷ್ಟೋ ಸಮಯದ ನಂತರ ಸಂತಾನವನ್ನು ಕಾಣದೇ ಇರುವ ಅವರು ಯಾವುದೋ ಒಂದು ದೇವಸ್ಥಾನದಲ್ಲಿ ಹರಕೆ ಹೊತ್ತು ಆಮೇಲೆ ಸೇರಿದಾಗ ಹುಟ್ಟಿಕೊಂಡ ಕಾರಣ
ಹ್ಮ್ ಹ್ಮ್
ಬ್ರಹ್ಮಕಲಶಕ್ಕೆ ಕುಂಬಳಕಾಯಿ ಕೊಡ್ತೀನಿ ಅಂತ ಹೇಳಿದ್ರೆ ಹಾಗೆ ಕಿಟ್ಟ ಉರುಟಾದದ್ದು ಎಂತ ಮಾತಾಡ್ತೀನಿ.
ಹೌದು. ಇವನ ಊರಲ್ಲಿ ಎಲ್ಲರೂ ಹೇಳುವುದು ಇವ ಹರಕೆಗೆ ಹುಟ್ಟಿದ ಮಗ, ಹರಕೆ ಮಗ ಅಂತ.
ಆಯ್ಲಿ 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 ಅಡ್ಡಿಲ್ಲ ಆಯ್ಲಿ.
ಹಾಗೆ ಅವಳಿಗೊಂದು ಸಂದೇಹ, ನೀನು ಹರಕೆಗೆ ಹುಟ್ಟಿದವಳೇ?
ಅಂದ್ರೆ ನೀನು ಅಪ್ಪನಿಗೆ ಹುಟ್ಟಿದವಳ ಅಥವಾ ಯಾವ್ದಾದ್ರು ಪುಣ್ಯಾತ್ಮನ ವೀರ ಸಂಭೂತಿ ಅಂತ ಹೇಳಿ ಕೊಟ್ಟದ್ದು?
ಇರ್ಲಿ, ಅದು ಎರಡು ಒಂದೇ.
ಅದನ್ನು ಹಾಗೆ ಕೇಳಬಹುದಲ್ಲ.
ಹೌದು,
ಜನ್ಮಕ್ಕೆ ಕಾರಣೀಭೂತನಾದಂತಹ ಅಪ್ಪ ಯಾರು?
ಆ
ನಿನ್ನನ್ನು ಪ್ರಪಂಚಕ್ಕೆ ಹೆತ್ತು ಕಾಣಿಕೆಯಾಗಿ ಕೊಟ್ಟಿರುವಂತಹ ನಿನ್ನ ಮಾತೃಶ್ರೀಯವರು.
ನಿಜವಾಗಿ ನಿನ್ನ ಅಮ್ಮನು ಹೊಟ್ಟೆ ಹೊಟ್ಟೆ ಅಲ್ಲ ಅದು, ಮತ್ತೇನು ಬಚ್ಚಲ ಮಂಡಿ ಅರಿ ಅಂತ ಹೇಳಿ ಕೊಟ್ಟದ?
ಮತ್ತೆಂತದ್ದು ಅದನ್ನೇ ಹೇಳು. ಅವ ಹೇಳುವುದು ನಿನ್ನಂತಹ ಒಬ್ಬಾಕೆ ಹೆಣ್ಣನ್ನು ಹೆತ್ತವಳು ಕೇವಲ ಗರ್ಭವನ್ನು ಹೊತ್ತವಳಲ್ಲ, ಪುಣ್ಯಗರ್ಭೆ ಅಂತ.
ಹ್ಮ್ ಆ ಹ್ಮ್ ನಿಮ್ಮನ್ನೊಂದು ಕೇಳ, ಹೇಗೆ ಸುಧಾರಿಸ್ತೀರಿ ಅಮ್ಮ?
ಹೇಗೆ? ಅಯ್ಯೋ,
ಏನು
ನಾನಾದ್ದರಿಂದ ಇವರ ಜೊತೆ ಇಷ್ಟು ವರ್ಷ ಇದ್ದೆ, ಬೇರೆಯವ್ರದ್ದು ಯಾವ ಹೋಗಿದ್ರು.
ಅದನ್ನು ಮೆಲ್ಲ ತಿರುಗಿಸಿದ್ರೆ ಆಯ್ತು, ಒಳ್ಳೇದುಂಟು ಅದು.
ಆಯ್ಲಿ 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 ಮುಂದೆ.
ವಿಶೇಷ ದಿನ ಇವ ನಮ್ಮೊಟ್ಟಿಗೆ ಇರುವುದಿಲ್ಲ, ಇವ ಬೇರೆ ಎಲ್ಲೇ ಇರ್ತಾನೆ.
ಆ
ಆದ್ರೆ
ಇವನಿಗೆ ಪುರುಷೊತ್ತಿದ್ದ ದಿವಸ ಇವ ನಮ್ಮೊಟ್ಟಿಗೆ ಇರ್ತಾನೆ.
ವಿಶೇಷವಾದ ಹೇಳಿಕೆ ಬಂದ್ರೆ ಅಲ್ಲಿ ಆ
ಅದೇ
ನನಗೆ ಪುರುಷತ್ರ ನೋಡಿಕೊಂಡೇ ಇವರು ನನ್ನನ್ನು ಕರೀಲಿಲ್ಲ, ನನ್ನ ಕರೀಲಿಲ್ಲ. ಆಯ್ಲಿ ಆಯ್ಲಿ ಮುಂದೆ.
ಬೇಕಾಗ್ತದೆ ಕೆಲವು ಸಲ.
ಹೊಂದಾಣಿಕೆಯಲ್ಲಿ ಹೋಗ್ಬೇಕು.
ಯಾಕಂದ್ರೆ ಇಂಥವರು ಇಲ್ಲದೇ ಇದ್ರೆ ಜೀವನದಲ್ಲಿ ಒಂಥರ ಬೇಸರಾಗಿ ಹೋಗ್ತದೆ.
ಆ ಹ್ಮ್ ಆ ಸತ್ಯ.
ಉಣ್ಣುವುದು, ತಿನ್ನುವುದು, ಮಲಗುವುದು ಇಷ್ಟೇ ಆದ್ರೆ ಜೀವನ ಏನೇ?
ಆ
ಇವರು ಪಕ್ಕದಲ್ಲಿ ಎಷ್ಟು ಮಂದಿ ಕೂತ್ಕೊಳ್ತಾರೆ, ಅವರೆಲ್ಲ ñೈ ñೈ ಮಾತಾಡ್ತಾರೆ. ಇವ್ರು ನೇರ ನಾನಿದ್ದಲ್ಲಿಗೆ ಬರುದು, ಈ ಮೂಲೆಗೆ ಬಂದು ಇಲ್ಲಿ ಕೂತ್ಕೊಂಡು ಮಾತಾಡೋದು.
ಯಾಕೆ ಗೊತ್ತಾ?
ಯಾಕೆ
ಇವ ಮಾತಾಡುವುದಕ್ಕೆ ತಲೆ ಬುಡವೇ ಇರುವುದಿಲ್ಲ.
ಹಾಗೆ?
ಹಾಗಾಗಿ ನಮಗೂ ತಲೆ ಉಂಟು ಅಂತ ಗೊತ್ತಾಗುವುದಿಲ್ಲ. ಒಂದು ಸ್ವಲ್ಪ ಹೊತ್ತು ಹಾಗೆ ಹೋಗ್ತದಲ್ಲ.
ಆದ್ರಿಂದ ಇವರು ನನ್ನ ಬುಡದಲ್ಲೇ ಕೂತ್ಕೊಳ್ಳೋದು.
ಅಲ್ಲೂ ಹೊಂದಾಣಿಕೆ.
ಅಂತೂ ಈಗ ನಿನ್ನ ಬಗ್ಗೆ ಕೇಳುವುದು,
ಆ ಆ
ನಿನ್ನ ಅಮ್ಮನಿಗೆ ಎಷ್ಟು ಜನ?
ಅಂದ್ರೆ
ರಾಯರೇ, ಹಾಗಾದ್ರೆ ಇದು ಸಾರ್ವಜನಿಕವಾ?
ಹಾಗಲ್ವೋ, ಒಂದು ರೂಢಿಯಲ್ಲಿಲ್ವಾ ನೀವು ಎಷ್ಟು ಜನ ಮಗ ಮಕ್ಕಳು?
ಅದನ್ನ ಹಾಗೆ ಕೇಳಬಹುದಲ್ಲ, ನಂಗೆ ಕೇಳಿ ಅಭ್ಯಾಸ ಇಲ್ಲ ಹಾಗೆಲ್ಲ.
ಅಲ್ಲ, ಹಾಗೂ ಹೀಗೆ ಒಂದೇ. ಹೌದೇನೆ? ನಿನ್ನ ಅಮ್ಮನಿಗೆ ನೀವೆಷ್ಟು ಜನ ಮಗ ಅಂತ ಕೇಳಿದ್ರೆ ಅಮ್ಮನಿಗೆ ಗಂಡಂದಿರೆಷ್ಟು ಅಂತಲ್ಲ, ನೀವು ಮಕ್ಕಳೆಷ್ಟು ಅಂತ.
ಆ ಮತ್ತೆ
ಹಾಗೆ ಸರಿ ಕೇಳಿಲ್ಲ, ಇಲ್ಲಾಂದ್ರೆ ಅರ್ಥ ಬೇರೆ ಯಾರೋ ಬಂದು ಕೇಳಿದ್ರಂತೆ.
ಅದು ರೂಢಿ.
ನಿಮ್ಮಲ್ಲೆಲ್ಲ ಹೀಗೆ ಮಾತನಾಡುದ?
ಅಯ್ಯೋ ರೂಢಿ.
ರೂಢಿಯಲ್ಲಿ ಒಂದು ಮಾತಿಲ್ವ ರಾಯರೇ?
ಯಾರಾದರೂ ಒಬ್ಬರು ಪ್ರಾಯದವರು ಅಥವಾ ಹೆಂಗಸರು, ಹೌದಾ ಮಗ ನಿನ್ನ ಅಮ್ಮನಿಗೆ ನೀವೆಷ್ಟು ಜನ ಮಗ ಅಂತ ಕೇಳಿದ್ರೆ ವಿಕಲ್ಪ ಕಲ್ಪನೆ ಇಲ್ಲ ಅದರಲ್ಲಿ.
ಆ ಹ್ಮ್ ಹ್ಮ್ ಇಲ್ಲ ಇಲ್ಲ.
ನೀವೆಷ್ಟು ಜನ ಮಕ್ಕಳು ಅಂತಲೇ,
ಹ್ಮ್
ರಾಯರೇ, ಅದು ರೂಢಿಯ ಮಾತಿತ್ತು, ನಿಮ್ಗೆ ಗೊತ್ತಿಲ್ವ ಅದು?
ಗಂಡೆಷ್ಟು ಹೆಣ್ಣೆಷ್ಟು. ಹೇಗೆ ಹೇಗೆ?
ಯಾರೋ ಒಬ್ಬರು ಬಂದು ಕೇಳಿದ್ರಂತೆ, ನಾರಾಯಣ ಒಳ್ಳೆಯರ ಅಂತ. ಅದಕ್ಕೆ ಹೇಳಿದ್ರಂತೆ, ನಾರಾಯಣ ಒಳ್ಳೆಯವರು ಮಾತ್ರ ಮಕ್ಕಳು ಮಾತು ತೆಗೆದು ಹಾಕಿದವರು ಅಂದ್ರಂತೆ.
ಅವನು ಏನು ಹೇಳುದು?
ಅವ ಬೇರೆ ಬೇರೆ ಭಾಷೆಗಳನ್ನು ಬೆರಕೆ ಮಾಡಿ ಹೇಳ್ತಾನೆ. ನಾರಾಯಣಣ್ಣ ಎನ್ನುವವರು ಇದ್ದಾರಾ ಅಂತ ಯಾರೋ ಕೇಳಿದ್ರು. ಅದು ಆಚೆಗೆ ತುಳು ಲಿಪಿಯಲ್ಲಿ ಉಳ್ಳೆರ ಅಂತ ಹೇಳಿದ್ರೆ ಇದ್ದಾರಾ ಅಂತ. ಅದಕ್ಕೆ ಯಾರೋ ಈಚೆಯವರು ಹೇಳಿದ್ರಂತೆ, ಕನ್ನಡ ಭಾಷೆಯವರು ನಾರಾಯಣನ ಒಳ್ಳೆಯವರು, ಮಕ್ಕಳು ಬರೆ ತೆಗೆದಾಕಿದವರು.
ಹಾಗೆ
ಅವನ ಭಾಷೆಯಲ್ಲಿ ಅರ್ಥ ಆಗಬೇಕಾದ್ರೆ ನಾವು ಬಹಳ ವರ್ಷ ಅವರೊಟ್ಟಿಗೆ ಇದ್ದ ಕಾರಣ ಕೆಲವು ಸಲ ಅರ್ಥ ಆಗ್ತದೆ.
ಅಲ್ಲಿ ಅಲ್ಲಿ
ಇಲ್ಲ ಇಲ್ಲ, ಅದೊಂದು ಗಟ್ಟಿ ಹಿಡ್ಕೊಂಡಿದ್ದಲ್ಲ. ಆದ್ದರಿಂದ ನಿನ್ನಲ್ಲಿ ಕೇಳಿದ್ರೆ ಹೌದು, ಬೇಸರ ಮಾಡಬೇಡ, ಬೇಸರ ಮಾಡಬೇಡ.
ಮೂಲ ಮಂತ್ರ ಅದೇ ಕಾಣ್ತದೆ. ಇಲ್ಲಪ್ಪ.
ಅವ ನಮ್ಮೊಟ್ಟಿಗೆ ಇರ್ತಾನೆ, ಏನು ತೊಂದರೆ ಇಲ್ಲ. ಊಟ ಮಾಡುವಾಗ ಕೆಲವು ಸಲ ಪರಿಮಳದ ಸೊಪ್ಪಿರ್ತದಲ್ಲ, ಅದು ಬಹಳ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಲೆಕ್ಕ.
ಬೇಕು ಬೇಕು.
ಆದ್ರೆ ಒಂದು ಎಲೆಯ ಬದಿಯಲ್ಲಿ ಇಟ್ಟರೆ ಆಯ್ತು, ಬೇಕಾದ್ರೆ ತಕೊಂಡ್ರೆ ಆಯ್ತು, ಬೇಡದಿದ್ರೆ ಎಲೆಯ ಬದಿಯಲ್ಲಿ ಇರ್ತದೆ.
ಆಯ್ತು. ನಾ ಪೆಟ್ಟಿಗೆ ತಂದಿಡುದು ರಾಯರಲ್ಲಿ ಯಾರಿಗೆ ಗೊತ್ತಾಗಬೇಕು ಇಟ್ಟಿದೆ ಅಂತ.
ದೊಡ್ಡ ಸಂಗತಿ. ನೀನು ಯಾರು, ನಿನ್ನ ಹೆಸರೇನು, ನಿನ್ನ ಅಪ್ಪಮ್ಮ ಯಾರು, ನಿನ್ನ ಊರು ಯಾವುದು, ನೀನು ಇಲ್ಲಿಗೆ ಬಂದೀಯ ಅಥವಾ ಬೇರೆಲ್ಲಿಗೋ ಬಂದೀಯ, ಯಾರಾದ್ರೂ ಹೇಳಿ ಬಂದೀಯ ಅಥವಾ ಯಾರನ್ನಾದ್ರೂ ಇಲ್ಲಿಗೆ ಬರುವುದಕ್ಕೆ ಹೇಳಿ ಬಂದೀಯ, ನನಗೆ ಅರ್ಥ ಆಗ್ಲಿಲ್ಲ.
ನನ್ನ ಪರಿಚಯ.
ಕೇಳು ಖಳಾಗ್ರಗಣ್ಯ ನಾನೊಲಿವಡಿ ತಾಳಿರಬೇಕು ಪುಣ್ಯ ಅಗ್ರಗಣ್ಯ ನಾವೊಲಿವಡೆ ತಾಳಿರಬೇಕು ಪುಣ್ಯ. ಕೇಳು ಕಳಾಗ್ರಗಣ್ಯ ನಾನೊಲಿವಡಿ ತಾಳಿರಬೇಕು ಪುಣ್ಯ ನಾವೊಲಿವಡೆ ತಾಳಿರಬೇಕು ಪುಣ್ಯ ಅಗ್ರಗಣ್ಯ.
ನಾವೊಲಿವಡೆ ತಾಳಿರಬೇಕು ಪುಣ್ಯ ಎಲ್ಲ ಬಾಗಿಸುತ್ತಿಗರಿ ಮಾತಾ ಪಿತರಿಲ್ಲ ಜಗದಿ ಬೇರೆ. ಎನ್ನ ಭಾವಿಸುತ್ತಿರಗಿ ಮಾತಾ ಪಿತರ್ ಭಾವಿಸುತ್ತಿಗರಿ ಮಾತಾ ಪಿತರಿನ್ನಿಲ್ಲ ಜಗದಿ ಬೇರೆ, ಮಾತಾ ಪಿತರಿಲ್ಲ ಜಗದಿ ಬೇರೆ. ಕನ್ಯೆಯಾಗಿ ಕನ್ಯೆಯಾಗಿ ಮನದಲ್ಲ ನಿಲ್ಲಿಗಿನುತ್ತ ಮನದಲ್ಲ ಇಲ್ಲಿಗೆ ನುತ್ತ ಮುನ್ನ ಬಂದಿರುವೆನು ಚೆನ್ನಾಗಿ ಹುಡುಕುತ್ತ ಮನದನ್ನ ಮುನ್ನ ಬಂದಿರುವ ಚೆನ್ನಾಗಿ ಹುಡುಕುತ್ತ ಚೆನ್ನಾಗಿ ಹುಡುಕುತ್ತ. ಕೇಳು ಕಳಾಗ್ರಗಣ್ಯ ನಾನೊಲಿವಡೆ ತಾಳಿರಬೇಕು ಪುಣ್ಯ, ನಾನೊಲಿವಡಿ ತಾಳಿರಬೇಕು ಪುಣ್ಯ, ಅಗ್ರಗಣ್ಯ ಬೇಕು ಪುಣ್ಯ.
ಆ ಎಲ್ಲ ಭಾವಿಸುತ್ತಿಗಾರೆ ಮಾತಾ ಪಿತರಿಲ್ಲ ಜಗದಿ ಬೇರೆ. ಕನ್ನೆಯಾಗಿಗೆ ಮನದಲ್ಲ ನಿಲ್ಲಿಗೆ ನುತ್ತೆ ಮುನ್ನ ಬಂದಿರುವೆನು ಚೆನ್ನಾಗಿ ಪೊಟುಕುತ್ತ ಪೊಡುಕುತ್ತ ಪೊಡುಕುತ್ತ. ಚೆನ್ನಾಗಿ ಪುಡುಕುತ್ತ ಅಗ್ರಗಣ್ಯ ಅಗ್ರಗಣ್ಯ ಓ ಅಗ್ರಗಣ್ಯ ಅಗ್ರಗಣ್ಯ.